Hi friends, welcome to my channel. Friends, ಜೀವನ ಪೂರ್ತಿ ಜೊತೆಯಾಗಿರಬೇಕೆಂದು ಹುಡುಗ ಹುಡುಗಿ ಮದುವೆಯಾಗುತ್ತಾರೆ. ಕಷ್ಟ ಬರಲಿ ನಷ್ಟ ಬರಲಿ ಒಬ್ಬರಿಗೊಬ್ಬರು ಆಸರೆಯಾಗಿರಬೇಕೆಂದು ಒಂದಾಗುತ್ತಾರೆ. ಆದರೆ ಕೆಲವರು ವೈವಾಹಿಕ ಜೀವನದ ಮಧ್ಯದಲ್ಲಿಯೇ ಭಿನ್ನಾಭಿಪ್ರಾಯಗಳು ಬಂದಾಗ ಆ ಸಂಬಂಧವನ್ನು ಅಲ್ಲಿಯೇ ಮುರಿದುಕೊಳ್ಳುತ್ತಾರೆ. ಹೀಗೆ ಬೇರೆಯಾಗಲು ಹಲವಾರು ಕಾರಣಗಳಿದ್ದರೂ ಒಬ್ಬ ಮಹಿಳೆ ನಾಯಿಯೊಂದಿಗಿನ ಸಂಬಂಧದಿಂದಾಗಿ ತನ್ನ ವಿವಾಹ ಬಂಧನವನ್ನು ಹೇಗೆ ಮುರಿದುಕೊಂಡಳು? ಅಸಲಿಗೆ ಆ ಮಹಿಳೆ ನಾಯಿಗೆ ವಯಗ್ರವನ್ನು ಏಕೆ ಕೊಟ್ಟಳು? ವಯಗ್ರ ಮತ್ತಿನಲ್ಲಿದ್ದ ನಾಯಿ ಮಾಡಿದ ಅವಾಂತರವೇನು? ಆ ಮಹಿಳೆ ನಾಯಿಯೊಂದಿಗೆ ತನ್ನ ಗಂಡನಿಗೆ ರೆಡ್ ಹ್ಯಾಂಡ್ ಆಗಿ ಹೇಗೆ ಸಿಕ್ಕಿಬಿದ್ದಳು? ಈ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಮಹಾರಾಷ್ಟ್ರದ ಅಂಬಾಡ ಎಂಬ ಹಳ್ಳಿಯಲ್ಲಿ ಪೀಟರ್ ಮತ್ತು ರೈಸಾ ದಂಪತಿಗಳು ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಾ ಶಿಕ್ಷಕರಾಗಿ ಕೆಲಸ ಮಾಡುತ್ತಾ ತಮ್ಮ ಮೂವರು ಮಕ್ಕಳನ್ನು ಸಾಕುತ್ತಿದ್ದರು. ಅವರಲ್ಲಿ ಹಿರಿಯ ಮಗಳೇ ಲೀನಾ. ಓದಿನಲ್ಲಿ ಚುರುಕಾಗಿದ್ದ ಲೀನಾಗೆ ಇಂಜಿನಿಯರಿಂಗ್ ಓದಬೇಕೆಂದು ಆಸೆ ಇತ್ತು. ಅದಕ್ಕೆ ತಕ್ಕ ಹಾಗೆ ಪೋಷಕರು ಸಹ ಅವಳಿಗೆ ಬೆಂಬಲ ನೀಡುತ್ತಿದ್ದರು. ಲೀನಾ ಇಂಟರ್ ಓದುತ್ತಿದ್ದಾಗ ಅವಳ ಪೋಷಕರು ಒಂದು ಸ್ಮಾರ್ಟ್ ಫೋನ್ ಕೊಡಿಸಿದರು. ಆರಂಭದಲ್ಲಿ ಸಾಮಾನ್ಯ ವಿಡಿಯೋಗಳನ್ನು ನೋಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯಳಾಗಿದ್ದವಳು ಕಾಲಕ್ರಮೇಣ ಅಶ್ಲೀಲ ಚಿತ್ರಗಳನ್ನು ನೋಡಲು ಪ್ರಾರಂಭಿಸಿದಳು. ಲೀನಾ ಕಾಲೇಜಿನಿಂದ ಮನೆಗೆ ಬಂದ ತಕ್ಷಣ ತನ್ನ ಕೋಣೆಗೆ ಹೋಗಿ ಬೀಗ ಹಾಕಿಕೊಂಡರೆ ಮತ್ತೆ ಅವಳ ತಾಯಿ ಬಂದು ಅಡುಗೆ ಮಾಡಿ ಊಟಕ್ಕೆ ಕರೆಯುವವರೆಗೂ ಕೋಣೆಯಿಂದ ಹೊರಬರುತ್ತಿರಲಿಲ್ಲ. ಈ ರೀತಿಯಾಗಿ ಅಂತ ನೀಲಿ ಚಿತ್ರಗಳನ್ನು ನೋಡುತ್ತಾ ಅವಳು ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲಾಗುತ್ತಿರಲಿಲ್ಲ. ಒಬ್ಬ ಬಾಯ್ ಫ್ರೆಂಡ್ ಅನ್ನು ಹುಡುಕಿಕೊಳ್ಳೋಣವೆಂದರೆ ಅದು ಚಿಕ್ಕ ಊರಾಗಿದ್ದರಿಂದ ಪೋಷಕರಿಗೆ ಸುಲಭವಾಗಿ ಗೊತ್ತಾಗಿ ಬಿಡುತ್ತದೆ ಎಂದು ಅವಳು ಬಿಟೆಕ್ ಮಾಡುವ ನೆಪದಲ್ಲಿ ಮುಂಬೈಗೆ ಹೋಗಿ ಅಲ್ಲಿ ತನಗೆ ಇಷ್ಟ ಬಂದ ಹಾಗೆ ಜೀವನ ನಡೆಸಬೇಕೆಂದುಕೊಂಡಳು. ಇಂಟರ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ಗಳು ಬಂದಿದ್ದರಿಂದ ಪೋಷಕರನ್ನು ಒಪ್ಪಿಸಿ ಮುಂಬೈನ ಒಂದು ಬಿಟೆಕ್ ಕಾಲೇಜಿಗೆ ಸೇರಿದಳು. ಹಾಸ್ಟೆಲ್ನಲ್ಲಿ ಇರುವುದು ಇಷ್ಟವಿಲ್ಲದಿದ್ದರೂ ಪೋಷಕರ ಒತ್ತಾಯದಿಂದಾಗಿ ಬೇರೆ ದಾರಿ ಇಲ್ಲದೆ ಅಲ್ಲಿಯೇ ಉಳಿದುಕೊಂಡಳು. ಹೀಗಿರುವಾಗ ಕಾಲೇಜಿನ ಮೊದಲ ದಿನವೇ ಫೈನಲ್ ಇಯರ್ ಓದುತ್ತಿದ್ದ ವಿಘ್ನೇಶ್ ಎಂಬ ಯುವಕ ತನ್ನ ಗ್ಯಾಂಗ್ ಜೊತೆ ಸೇರಿ ಲೀನಾಗೆ ರ್ಯಾಗಿಂಗ್ ಮಾಡುತ್ತಾ ಹಾಡು ಹಾಡಲು, ಡ್ಯಾನ್ಸ್ ಮಾಡಲು ಒತ್ತಾಯಿಸಿದ. ಇದರಿಂದ ಭಯಪಟ್ಟ ಲೀನಾ ಅಳಲು ಪ್ರಾರಂಭಿಸಿದಳು. ಆಗ ವಿಘ್ನೇಶನ ಸ್ನೇಹಿತರೆಲ್ಲರೂ ಓಡಿ ಹೋದರು. ಆದರೆ ವಿಘ್ನೇಶ್ ಮಾತ್ರ ಲೀನಾಗೆ ಸಮಾಧಾನ ಹೇಳಿ, ನೀನೇನು ಮಾಡಬೇಕಾಗಿಲ್ಲ, ಕಾಲೇಜ್ಗೆ ಹೋಗು ಎಂದನು. ವಿಘ್ನೇಶ್ ಸಮಾಧಾನ ಮಾಡಿದ ರೀತಿ ಲೀನಾಗೆ ತುಂಬಾ ಇಷ್ಟವಾಯಿತು. ಜೊತೆಗೆ ಅವನು ನೋಡಲು ಎತ್ತರವಾಗಿ ಉತ್ತಮ ವ್ಯಕ್ತಿತ್ವ ಹೊಂದಿದ್ದರಿಂದ ಅವಳಿಗೆ ಅವನ ಮೇಲೆ ಮೊದಲ ನೋಟದಲ್ಲೇ ಪ್ರೀತಿಯಾಯಿತು. ಅಂದಿನಿಂದ ಲೀನಾ ಕಾಲೇಜ್ ಗ್ರೌಂಡ್ ನಲ್ಲಿದ್ದ ವಿಘ್ನೇಶ್ ಬಳಿ ಹೋಗಿ ಅವನಿಗೆ ಆ ಹೇಳಿ ನಂತರ ಕ್ಲಾಸ್ಗೆ ಹೋಗುತ್ತಿದ್ದಳು. ಲೀನಾ ತನ್ನ ಮೇಲೆ ತೋರುತ್ತಿದ್ದ ಆಸಕ್ತಿಯನ್ನು ನೋಡಿ ವಿಘ್ನೇಶ್ಗೂ ಅವಳ ಮೇಲೆ ಆಸಕ್ತಿ ಮೂಡಿತು. ಅವನು ಅವಳನ್ನು ಕಾಫಿ ಕುಡಿಯಲು ಕ್ಯಾಂಟೀನ್ ಕರೆದುಕೊಂಡು ಹೋಗಿ ಮಾತನಾಡಲು ಪ್ರಾರಂಭಿಸಿದ. ಆಗ ವಿಘ್ನೇಶ್ ತನಗೆ ಇಬ್ಬರು ಅಕ್ಕಂದಿರಿದ್ದು ಅವರ ಮದುವೆ ಮಾಡಲು ತನ್ನ ತಂದೆ ಸಾಲ ಮಾಡಿದ್ದಾರೆಂದು, ಆ ಸಾಲ ತೀರಿಸಲು ತಮ್ಮ ಮನೆಯನ್ನು ಅಡವಿಟ್ಟಿದ್ದಾರೆಂದು ಹೇಳಿದ. ಅದೇ ಸಮಯದಲ್ಲಿ ಅವನ ತಂದೆಗೆ ಅಪಘಾತವಾಗಿ ಹಾಸಿಗೆ ಹಿಡಿದಿದ್ದರು. ಹಾಗಾಗಿ ತಾನು ಪಾರ್ಟ್ ಟೈಮ್ ಕೆಲಸ ಮಾಡುತ್ತಾ ಕಾಲೇಜಿನಲ್ಲಿ ಓದುತ್ತಾ ಕುಟುಂಬಕ್ಕೆ ಸ್ವಲ್ಪ ಆಸರೆಯಾಗಿದ್ದೇನೆ ಎಂದು ಹೇಳಿದ. ಇನ್ನು ಕೆಲವೇ ದಿನಗಳಲ್ಲಿ ತನ್ನ ಫೈನಲ್ ಇಯರ್ ಮುಗಿಯಲಿದ್ದು ನಂತರ ದುಬೈಗೆ ಹೋಗಿ ಕೆಲಸ ಮಾಡಿ ಚೆನ್ನಾಗಿ ಸಂಪಾದಿಸಿ ಮನೆಯನ್ನು ಬಿಡಿಸಿಕೊಂಡ ನಂತರವೇ ಪ್ರೀತಿ ಮದುವೆಯ ಬಗ್ಗೆ ಯೋಚಿಸುವುದಾಗಿ ಹೇಳಿದ. ಇಷ್ಟು ಪ್ರಾಮಾಣಿಕನಾಗಿದ್ದ ವಿಘ್ನೇಶ್ನನ್ನು ನೋಡಿದ ಲೀನಾ ಸಂತೋಷದಿಂದ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, I love you, ನಿನ್ನ ಕಷ್ಟಗಳಲ್ಲಿ ನಾನು ಯಾವಾಗಲೂ ಜೊತೆಗಿರುತ್ತೇನೆ, ನನ್ನ ಪ್ರೀತಿಯನ್ನು ಬೇಡ ಎನ್ನಬೇಡ ಎಂದಳು. ತನ್ನನ್ನು ಅರ್ಥ ಮಾಡಿಕೊಳ್ಳುವ ಹುಡುಗಿ ಸಿಕ್ಕಿದ್ದಾಳೆಂದು ವಿಘ್ನೇಶ್ ಕೂಡ ಸಂತೋಷದಿಂದ ಅವಳ ಪ್ರೀತಿಯನ್ನು ಒಪ್ಪಿಕೊಂಡ. ಈ ಮಧ್ಯೆ ಲೀನಾ ಹಾಸ್ಟೆಲ್ ಊಟ ಚೆನ್ನಾಗಿಲ್ಲ, ತುಂಬಾ ಕೊಳಕಾಗಿದೆ ಎಂದು ಮನೆಯವರಿಗೆ ಹೇಳಿ ಅವರು ಕಳುಹಿಸಿದ ಹಣದಿಂದ ಒಂದು ರೂಮ್ ಬಾಡಿಗೆಗೆ ತೆಗೆದುಕೊಂಡಳು. ಆ ರೂಮಿನಲ್ಲಿ ವಿಘ್ನೇಶ್ ಜೊತೆ ವಾಸ ಮಾಡುತ್ತಾ ಅವರಿಬ್ಬರು ದೈಹಿಕವಾಗಿ ಒಂದಾಗಿ ತಮ್ಮ ಬೈಕಿಗಳನ್ನು ತೀರಿಸಿಕೊಳ್ಳುತ್ತಿದ್ದರು. ಹೀಗೆ ಲೀನಾ ವಿಘ್ನೇಶ್ ನೀಡುವ ಸುಖಕ್ಕೆ ದಾಸಳಾಗಿ ಅವನನ್ನು ಬಿಟ್ಟು ಕೊಡಬಾರದೆಂದು ನಿರ್ಧಾರ ಮಾಡಿದಳು. ಓದಿಗಿಂತ ವಿಘ್ನೇಶ್ ಜೊತೆ ಇರುವುದೇ ಮುಖ್ಯವೆಂದು ಭಾವಿಸಿದಳು. ವಿಘ್ನೇಶ್ ನ ಫೈನಲ್ ಇಯರ್ ಮುಗಿದ ತಕ್ಷಣ ಲೀನಾ ಅವನನ್ನು ಮದುವೆಯಾಗಲು ಕೇಳಿದಳು. ಇದರಿಂದ ವಿಘ್ನೇಶ್ ಶಾಕ್ ಆಗಿ ಹೋದನು. ತಾನು ಈಗ ಮದುವೆಗೆ ಸಿದ್ಧವಿಲ್ಲ, ಎರಡು ವರ್ಷಗಳ ನಂತರ ನೋಡೋಣ ಎಂದರೂ ಲೀನಾ ಬಿಡಲಿಲ್ಲ. ಆದ್ದರಿಂದ ವಿಘ್ನೇಶ್ಗೆ ಬೇರೆ ದಾರಿ ಇಲ್ಲದೆ ಈಗ ತನ್ನ ಮನೆಯವರಿಗೆ ಹೇಳಿದರೆ ಅವರು ಒಪ್ಪುವುದಿಲ್ಲ ಎಂದು ಒಂದು ದೇವಸ್ಥಾನದಲ್ಲಿ ಸರಳವಾಗಿ ಮದುವೆಯಾಗಿ ಮನೆಗೆ ಹೋಗೋಣ ಎಂದನು. ಆಗ ಅದಕ್ಕೆ ಲೀನಾ ಸಹ ಒಪ್ಪಿಕೊಂಡಳು. ಆಗ ಅವರಿಬ್ಬರು ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ಆ ಫೋಟೋಗಳನ್ನು ಲೀನಾ ತನ್ನ ಪೋಷಕರಿಗೆ ಕಳುಹಿಸಿದಳು. ಅದನ್ನು ನೋಡಿದ ಲೀನಾಳ ಪೋಷಕರಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಆದ್ರೆ ಅಷ್ಟೊತ್ತಿಗಾಗಲೇ ಪರಿಸ್ಥಿತಿ ಕೈಮೀರಿ ಹೋಗಿರುತ್ತದೆ. ಆದ್ದರಿಂದ ಹೇಗಾದ್ರೂ ಮಾಡಿ ಮಗಳನ್ನು ಒಪ್ಪಿಸಿ ಮನೆಗೆ ಕರೆತರಬೇಕೆಂದು ಲೀನಾಳ ತಂದೆ ತಾಯಿ ಮುಂಬೈಗೆ ಹೋಗುತ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ವಿಘ್ನೇಶ್ ಮನೆಯಲ್ಲಿ ದೊಡ್ಡ ರಾದಂತ ಶುರುವಾಗಿರುತ್ತದೆ. ಎರಡು ಕುಟುಂಬದವರು ಎಷ್ಟೇ ಪ್ರಯತ್ನಿಸಿದರೂ ಅವರಿಬ್ಬರು ಒಪ್ಪದ ಕಾರಣ ಲೀನಾ ತಂದೆ ತಾಯಿ ಮಗಳೊಂದಿಗಿನ ಸಂಬಂಧವನ್ನು ಮುರಿದುಕೊಂಡು ಹೊರಟು ಹೋಗುತ್ತಾರೆ. ಇನ್ನು ವಿಘ್ನೇಶ್ ತಂದೆ ತಾಯಿಗೆ ಬೇರೆ ದಾರಿ ಇಲ್ಲದೆ ಅವರನ್ನು ಮನೆಗೆ ಬರಮಾಡಿಕೊಳ್ಳುತ್ತಾರೆ. ಅದೇ ದಿನ ರಾತ್ರಿ ಅವರಿಬ್ಬರಿಗೆ ಫಸ್ಟ್ ನೈಟ್ ಅನ್ನು ಏರ್ಪಾಟು ಮಾಡುತ್ತಾರೆ. ಫಸ್ಟ್ ನೈಟ್ ದಿನ ವಿಘ್ನೇಶ್ ಲೀನಾಳೊಂದಿಗೆ ತನಗೆ ದುಬೈನಲ್ಲಿ ಕೆಲಸ ಸಿಕ್ಕಿದೆ ಮತ್ತು ಒಂದು ತಿಂಗಳೊಳಗೆ ಸೇರಿಕೊಳ್ಳಬೇಕೆಂದು ಮೇಲ್ ಕೂಡ ಬಂದಿದೆ ಎಂದು ಹೇಳುತ್ತಾನೆ. ಇದರಿಂದ ಲೀನಾಳ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಇದಕ್ಕೆ ಲೀನಾ ತಾನು ಕೂಡ ದುಬೈಗೆ ಬರುತ್ತೇನೆ ಎಂದು ಹೇಳಿದಾಗ ವಿಘ್ನೇಶ್ ಅಲ್ಲಿನ ಜೀವನ ಶೈಲಿ ಬಹಳ ದುಬಾರಿಯಾಗಿದೆ ಮತ್ತು ಈಗ ತಾನು ತನ್ನ ಸ್ನೇಹಿತರೊಂದಿಗೆ ಇರುತ್ತೇನೆ, ಆದ್ದರಿಂದ ನಿನ್ನನ್ನು ಕರೆದುಕೊಂಡು ಹೋದರೆ ಸಪರೇಟ್ ಕೊಠಡಿ, ದಿನಸಿ, ಶಾಪಿಂಗ್ ಎಂದು ಬರುವ ಹಣವೆಲ್ಲ ಅದಕ್ಕೆ ಖರ್ಚಾಗಿ ಹೋಗುತ್ತದೆ. ನನ್ನ ತಂದೆಯ ಸಾಲ ತೀರಿಸುವುದು ನನಗೆ ತುಂಬಾ ಮುಖ್ಯವಾಗಿದೆ. ಮೂರು ತಿಂಗಳಿಗೊಮ್ಮೆ ನಿನ್ನನ್ನು ಭೇಟಿಯಾಗಲು ಇಂಡಿಯಾಕ್ಕೆ ಬರುತ್ತೇನೆ, ಪ್ರತಿದಿನವೂ ಕೂಡ ವಿಡಿಯೋ ಕಾಲ್ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಇದರಿಂದ ಲೀನಾ ತಾನು ಯಾವ ಸುಖದ ಆಸೆಯಿಂದ ವಿಘ್ನೇಶ್ನನ್ನು ಮದುವೆಯಾಗಿದ್ದಳೋ ಅದೇ ತನಗಿನ್ನು ಸಿಗುವುದಿಲ್ಲವೆಂದು ತೀವ್ರವಾಗಿ ನೊಂದರು ಬೇರೆ ದಾರಿ ಇಲ್ಲದೆ ಒಪ್ಪಿಕೊಳ್ಳುತ್ತಾಳೆ. ಹಾಗೆ ಆ ರಾತ್ರಿಯೆಲ್ಲ ಅವರಿಬ್ಬರು ಏಕಾಂತವಾಗಿ ಕಳೆದು ಮತ್ತಷ್ಟು ಹತ್ತಿರವಾಗುತ್ತಾರೆ. ಅಲ್ಲಿಂದ ಮುಂದೆ ಲೀನಾ ಮತ್ತು ವಿಘ್ನೇಶ್ ದಿನಕ್ಕೆ ನಾಲ್ಕೈದು ಬಾರಿ ಭೇಟಿಯಾಗುತ್ತಾ ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದರು. ಹೀಗಿರುವಾಗ ವಿಘ್ನೇಶ್ ದುಬೈಗೆ ಹೋಗಲು ಒಂದು ವಾರ ಬಾಕಿ ಇದೆ ಎನ್ನುವಾಗ ಮನೆಯಲ್ಲಿ ಯಾರು ಸಹ ನಿನ್ನ ಜೊತೆ ಮಾತನಾಡುತ್ತಿಲ್ಲ, ನಿನಗೆ ಸಮಯ ಕಳೆಯುವುದಕ್ಕೆ ಕಷ್ಟವಾಗುತ್ತಿದೆ ಎಂದು ಲೀನಳಿಗೆ ಒಂದು ನಾಯಿಯನ್ನು ತಂದು ಉಡುಗೊರೆಯಾಗಿ ಕೊಡುತ್ತಾನೆ. ಇದರಿಂದ ಲೀನಳ ಸಂತೋಷಕ್ಕೆ ಮಿತಿ ಇಲ್ಲದೆ ಹೋಗುತ್ತದೆ. ದಿನದಿಂದ ದಿನಕ್ಕೆ ಲೀನಾ ಆ ನಾಯಿಯೊಂದಿಗೆ ಹೆಚ್ಚು ಒಡನಾಟ ಬೆಳೆಸುವುದನ್ನು ನೋಡಿ ಲೀನಾ ಖುಷಿಯಾಗಿರುತ್ತಾಳೆ ಎಂದು ನಿರ್ಧರಿಸಿದ ವಿಘ್ನೇಶ್ ದುಬೈಗೆ ಹೊರಟು ಹೋಗುತ್ತಾನೆ. ದುಬೈಗೆ ಹೋದ ನಂತರ ಇಬ್ಬರು ಆಗಾಗ ಫೋನ್ ನಲ್ಲಿ ಮಾತನಾಡುತ್ತಿದ್ದರು. ಲೀನಳಿಗೆ ವಿಘ್ನೇಶ್ನನ್ನು ನೋಡಬೇಕೆಂದು ಭೇಟಿಯಾಗಬೇಕೆಂದು ಅನಿಸುತ್ತಿರುತ್ತದೆ. ಹಾಗೆ ಒಂದು ದಿನ ಮನೆಯ ಕೆಲಸಗಳನ್ನೆಲ್ಲ ಮುಗಿದ ನಂತರ ಲೀನಾ ತನ್ನ ರೂಮ್ಗೆ ಹೋಗಿ ಮೊಬೈಲ್ ನಲ್ಲಿ ಎಕ್ಸ್ ವಿಡಿಯೋಗಳನ್ನು ನೋಡುತ್ತಿದ್ದಾಗ ನಾಯಿ ಹುಡುಗಿಯೊಂದಿಗೆ ಹತ್ತಿರವಾಗಿರುವ ವಿಡಿಯೋ ಕಾಣಿಸುತ್ತದೆ. ಮೊದಲಿಗೆ ಲೀನಾ ಹೆದರುತ್ತಾಳೆ. ಆದರೆ ನಂತರ ಅದನ್ನು ಆಶ್ಚರ್ಯದಿಂದ ನೋಡುತ್ತಾ ಆ ವಿಡಿಯೋದಲ್ಲಿ ಹುಡುಗಿ ಪಡೆಯುವ ತೃಪ್ತಿಯನ್ನು ನೋಡಿ ಅವಳಿಗೊಂದು ಯೋಜನೆ ಒಡೆಯುತ್ತದೆ. ಹಾಗೆ ತನ್ನ ಬಳಿ ಇರುವ ನಾಯಿಯನ್ನು ಪ್ರಚೋದಿಸಿ ತನ್ನ ಬಯಕೆಗಳನ್ನು ಈಡೇರಿಸಿಕೊಳ್ಳಬೇಕೆಂದು ಯೋಚನೆ ಮಾಡುತ್ತಾಳೆ. ಹಾಗೆ ಒಮ್ಮೆ ಪ್ರಯತ್ನಿಸಿದಾಗ ಆ ನಾಯಿಯು ಅಷ್ಟಾಗಿ ಸಹಕರಿಸುವುದಿಲ್ಲ. ಮರುದಿನ ತರಕಾರಿ ತರುವುದಾಗಿ ತನ್ನ ಅತ್ತೆಗೆ ಹೇಳಿ ಹೊರಟ ಲೀನಾ ವಯಗ್ರ ಮಾತ್ರೆಗಳನ್ನು ತಂದು ನಾಯಿಯ ಹಾಲಿನಲ್ಲಿ ಬೆರೆಸುತ್ತಾಳೆ. ಮೊದಲಿಗೆ ನಾಯಿ ಸಾಮಾನ್ಯವಾಗಿ ವರ್ತಿಸುತ್ತಾ ಲೀನಾ ಹೇಳಿದಂತೆ ಕೇಳುತ್ತಿದ್ದರೂ ಒಂದು ಹಂತದಲ್ಲಿ ಡೋಸ್ ಹೆಚ್ಚಾಗಿ ನಿಯಂತ್ರಣ ಕಳೆದುಕೊಂಡು ಲೀನಾಳನ್ನು ಕಚ್ಚುತ್ತಾ ಮಾಡಬಾರದನ್ನೆಲ್ಲ ಮಾಡುತ್ತದೆ. ಆದರೆ ಲೀನಾ ಆ ಸುಖವನ್ನು ಅನುಭವಿಸುತ್ತಾ ಆದ ಗಾಯಗಳನ್ನು ಲೆಕ್ಕಿಸುವುದಿಲ್ಲ. ಮರುದಿನ ಬೆಳಿಗ್ಗೆ ರೂಮಿನಿಂದ ಹೊರ ಬಂದ ಲೀನಾಳ ಕೈ ಮತ್ತು ಮುಖದ ಮೇಲಿನ ಗಾಯಗಳನ್ನು ನೋಡಿದ ಅತ್ತೆ ಏನಾಯಿತು ಎಂದು ಕೇಳಿದಾಗ ಲೀನಾ ಬಾತ್ರೂಮಿನಲ್ಲಿ ಜಾರಿ ಬಿದ್ದೆ ಎಂದು ಹೇಳಿ ಅಡುಗೆ ಕೆಲಸಕ್ಕೆ ಮುಂದಾಗುತ್ತಾಳೆ. ಹಾಗೆ ಸಂಜೆ ಆಗುತ್ತಿದ್ದಂತೆ ಲೀನಾಳ ಕಾಮದ ಬಯಕೆ ಹೆಚ್ಚಾಗಿ ನಿಯಂತ್ರಿಸಲಾಗದೆ ಮತ್ತೆ ನಾಯಿಗೆ ವಯಗ್ರ ಮಾತ್ರೆಗಳನ್ನು ಹಾಲಿನಲ್ಲಿ ಬೆರೆಸಿ ಅದಕ್ಕೆ ಕೊಡುತ್ತಾಳೆ. ಆಗ ಶ್ವಾನವು ಲೀನಾಳ ಮೇಲೆ ಬಿದ್ದು ಕಚ್ಚುತ್ತಾ ತನ್ನ ಬಯಕೆ ಈಡೇರುವವರೆಗೂ ಲೀನಾಳನ್ನು ಬಿಡುವುದಿಲ್ಲ. ಆದರೂ ಲೀನಳಿಗೆ ಅದು ಇಷ್ಟವಾಗಿದ್ದರಿಂದ ಅವಳು ಕೂಗಿಕೊಳ್ಳುವುದಿಲ್ಲ. ಮರುದಿನ ಬೆಳಿಗ್ಗೆ ಲೀನಾ ರೂಮಿನಿಂದ ಹೊರಬರುತ್ತಿದ್ದಂತೆ ಅವಳ ಮೈ ಮೇಲೆ ಹೆಚ್ಚಿನ ಗಾಯಗಳಾಗಿರುವುದನ್ನು ನೋಡಿ ಆಕೆಯ ಅತ್ತೆ ಶಾಕ್ ಆಗಿ ಹೋಗುತ್ತಾಳೆ. ನಿಜವಾಗಿಯೂ ಏನಾಯಿತು ಎಂದು ಕೇಳಿದಾಗ ಲೀನಾ ಮತ್ತೆ ಅದೇ ಬಾತ್ರೂಮ್ ಕತೆ ಹೇಳಿ ತಪ್ಪಿಸಿಕೊಳ್ಳುತ್ತಾಳೆ. ಇದರಿಂದ ಅತ್ತೆಗೆ ಸೊಸೆಯ ಮೇಲೆ ಸಂದೇಹ ಬಂದು ತನ್ನ ಗಂಡನೊಂದಿಗೆ ಚರ್ಚಿಸಿ ಸೊಸೆ ರಾತ್ರಿ ರೂಮಿನಲ್ಲಿ ಏನು ಮಾಡುತ್ತಿದ್ದಾಳೆ, ಅದಕ್ಕಾಗಿ ಅವಳಿಗೆ ಗಾಯಗಳಾಗುತ್ತಿವೆ, ಏನಾಗುತ್ತಿದೆ ಎಂದು ಪತ್ತೆ ಹಚ್ಚಬೇಕೆಂದು ನಿರ್ಧಾರ ಮಾಡುತ್ತಾರೆ. ಹಾಗೆ ಆ ದಿನ ರಾತ್ರಿ ಊಟವಾದ ನಂತರ ಲೀನಾ ಹಾಲು ತೆಗೆದುಕೊಂಡು ತನ್ನ ರೂಮ್ಗೆ ಹೋಗಿ ಲಾಕ್ ಮಾಡಿಕೊಳ್ಳುತ್ತಾಳೆ. ಒಂದು ಗಂಟೆಯವರೆಗೆ ತಮ್ಮ ರೂಮಿನಲ್ಲಿ ಕಾದ ನಂತರ ಅತ್ತೆ ಮಾವ ನಿಧಾನವಾಗಿ ಲೀನಾ ರೂಮಿನ ಕಿಟಕಿಯಿಂದ ನೋಡಿದಾಗ ಲೀನಾ ತನ್ನ ನಾಯಿಯೊಂದಿಗೆ ಮಾಡುವ ಕೆಲಸವನ್ನು ನೋಡಿ ಶಾಕ್ ಆಗಿ ಹೋಗುತ್ತಾರೆ. ಹಾಗೆ ಅತ್ತೆ ಸೊಸೆ ಮಾಡುವ ಈ ಕೃತ್ಯವನ್ನು ಲೀನಾಳ ಅರಿವಿಗೆ ಬರದಂತೆ ಫೋನ್ ನಲ್ಲಿ ರೆಕಾರ್ಡ್ ಮಾಡಿ ತಮ್ಮ ಮಗನಿಗೆ ಕಳಿಸುತ್ತಾರೆ. ಅದನ್ನು ನೋಡಿದ ವಿಘ್ನೇಶ್ಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗುತ್ತದೆ. ಆಗ ತಕ್ಷಣ ಇಂಡಿಯಾಕ್ಕೆ ಬಂದ ವಿಘ್ನೇಶ್ ಮೊದಲಿಗೆ ಲೀನಾಳ ಗಾಯಗಳ ಬಗ್ಗೆ ಕೇಳಿದಾಗ ಅವಳು ಒಮ್ಮೆ ಡ್ಯಾನ್ಸ್ ಮಾಡುವಾಗ ಬಿದ್ದೆ ಎಂದು, ಮತ್ತೊಮ್ಮೆ ಬಾತ್ರೂಮ್ ನಲ್ಲಿ ಜಾರಿ ಬಿದ್ದೆ ಎಂದು ಒಂದೊಂದು ಬಾರಿ ಒಂದೊಂದು ಉತ್ತರವನ್ನು ಕೊಡುತ್ತಾಳೆ. ಆಗ ವಿಘ್ನೇಶ್ ತನ್ನ ಮೊಬೈಲ್ ನಲ್ಲಿರುವ ವಿಡಿಯೋವನ್ನು ತೋರಿಸಿ ನಿಜವಾಗಿ ಏನು ನಡೆಯುತ್ತಿದೆ ಎಂದು ಕೇಳಿದಾಗ ಅದನ್ನು ನೋಡಿದ ಲೀನಳಿಗೂ ಆಕಾಶವೇ ತಲೆ ಮೇಲೆ ಬಿದ್ದಂತಾಗುತ್ತದೆ. ಇದರಿಂದ ಅವಳಿಗೆ ಬೇರೆ ದಾರಿ ಇಲ್ಲದೆ ಕೋಪ ಮತ್ತು ಸಂಕಟದಿಂದ ವಿಘ್ನೇಶ್ನೊಂದಿಗೆ, ನಾನು ಮದುವೆಯಾದದ್ದೇ ಸುಖ ಪಡೆಯಲಿಕ್ಕೆ, ಆದರೆ ಸುಖ ಕೊಟ್ಟಂತೆ ಮಾಡಿ ನೀನು ದುಬೈಗೆ ಹೊರಟು ಹೋದೆ, ನಾನು ಎಷ್ಟು ದಿನ ಅಂತ ನನ್ನನ್ನು ನಿಯಂತ್ರಿಸಿಕೊಳ್ಳುವುದು, ಬೇರೆ ಯಾರೊಂದಿಗಾದರೂ ಅಕ್ರಮ ಸಂಬಂಧ ಇಟ್ಟುಕೊಂಡರೆ ನಿನ್ನ ಮಾನ ಮತ್ತು ಕುಟುಂಬದ ಮಾನ ಹೋಗುತ್ತದೆ ಎಂದು ಈ ರೀತಿ ಮಾಡಿದೆ ಎಂದು ಅಳುತ್ತಾ ಹೇಳುತ್ತಾಳೆ. ಇದರಿಂದ ಆಕ್ರೋಶಗೊಂಡ ವಿಘ್ನೇಶ್ ಇಂಥ ಕಾಮ ಪಿಶಾಚಿ ತನಗೆ ಬೇಡವೆಂದು ಅವಳನ್ನು ಒಡೆದು ಬೈದು ಮನೆಯಿಂದ ಹೊರ ಹಾಕಿ ಡೈವರ್ಸ್ ಕೊಡುತ್ತಾನೆ. ಇದರಿಂದ ಲೀನಾಗೆ ಬೇರೆ ದಾರಿ ಇಲ್ಲದೆ ಒಂದು ಬಾಡಿಗೆ ಮನೆ ಮಾಡಿಕೊಂಡು ಕೆಲಸ ಮಾಡುತ್ತಿದ್ದರು. ಒಂದು ಹಂತದಲ್ಲಿ ಅವಳ ಆರೋಗ್ಯ ತುಂಬಾ ಕೆಡುತ್ತದೆ. ಆಗ ಆಕೆ ಡಾಕ್ಟರ್ ಬಳಿ ಹೋದಾಗ ಆಕೆಯನ್ನು ಟೆಸ್ಟ್ ಮಾಡಿದ ಡಾಕ್ಟರ್ ಅವಳಿಗೆ ರೇಬಿಸ್ ರೋಗ ಬಂದಿದೆ, ಆಕೆ ತಕ್ಷಣ ಇಂಜೆಕ್ಷನ್ ತೆಗೆದುಕೊಳ್ಳಬೇಕು ಎಂದು ಹೇಳುತ್ತಾರೆ. ಅಂದಿನಿಂದ ಪದೇ ಪದೇ ಚಿಕಿತ್ಸೆ ತೆಗೆದುಕೊಂಡರೂ ಯಾವುದೇ ಪ್ರಯೋಜನವಾಗದೆ ಒಂದು ಹಂತದಲ್ಲಿ ರೋಗ ಗಂಭೀರವಾಗಿ ಲೀನಾ ಈ ಲೋಕವನ್ನು ತೊರೆದು ಹೋಗುತ್ತಾಳೆ. ಫ್ರೆಂಡ್ಸ್, ಈ ಇನ್ಸಿಡೆಂಟ್ ನಲ್ಲಿ ತಪ್ಪು ಯಾರದು ಎಂದು ನೀವು ಅಂದುಕೊಳ್ಳುತ್ತಿದ್ದೀರೋ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. Thank you for watching.